ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಿನಗಾಗಿ ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಅವರಮ್ಮ ಎದುರುಕೊಂಡು ರೂಮ್ನಲ್ಲಿ ಕೂತಿರ್ತಾರೆ, ಕೂತ್ಕೊಂಡು ಕಿತ್ತಾಡ್ತಿರ್ತಾರೆ. ಅಯ್ಯೋ Sanjeva, ನೀನು ಇಲ್ಲಿ ಬರಬೇಡ, ಇಲ್ಲಿ ಬರಬೇಡ ಅಂತ. ಆದರೆ ಅವಳು ಬಂದಿರೋದು ಅವಳ ತಂಗಿ ಬಂದಿರ್ತಾಳೆ. ಅವಳ ತಂಗಿ ಹೇಳ್ತಾಳೆ, ನಾನಕ್ಕ ಬಂದಿರೋದು ನಿನ್ನ ತಂಗಿ, ನೋಡು ನನ್ನ ನಾನು ಬಂದಿರೋದು ಕನಕಾಂಬರಿ ಬಂದಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಅವರಕ್ಕ, ಕನಕ ನೀನಾ? ಆದರೆ ಅವನೇನಾರು ಇಲ್ಲಿ ಬಂದುಬಿಟ್ರೆ ಏನು ಮಾಡೋದು, ಅವನೇನು ಮನೆಗೆ ಬಂದುಬಿಟ್ರೆ ಏನು ಮಾಡೋದು, ನನ್ನ ರೂಮಿಗೆ ಬಂದುಬಿಡ್ತಾನೆ, Sanjeva ರೂಮಿಗೆ ಬಂದುಬಿಡ್ತಾನೆ ಅಂತ ಅವರಮ್ಮ ಹೆದ್ರುಕೊಂಡಿರ್ತಾರೆ. ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ಅಕ್ಕ ನೀನು ತಲೆ ಕೆಡಿಸ್ಕೋಬೇಡ, ಬಂದಿರೋದು ನಾನು, ನೋಡು ನಾನು ಹಿಂಗೆ ಇಂಜೆಕ್ಷನ್ ಕೊಡೋಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಅವಳು ಬೇಡ ಅಂತಾಳೆ. ಅದಕ್ಕೆ ಇಲ್ಲ ಅಕ್ಕ, ಇದು ಕೊಟ್ಟರೆ ನಿಂಗೆ ಸರಿ ಹೋಗ್ತೀಯ, ನೀನು ಹುಷಾರಾಗ್ತೀಯ, ನೀನು ನಾರ್ಮಲ್ ಆಗ್ತೀಯ, ನೀನು ಮುಂಚಿನ ಥರ ಆಗಬೇಕಲ್ಲ, ಹಾಗೆ ಅದಕ್ಕೆ ಇಂಜೆಕ್ಷನ್ ಕೊಡ್ತಾ ಇರೋದು, ಬಾ ಅಕ್ಕ ತಗೋ ಅಂತ ಹೇಳಿ ಅವ್ರ ಅಕ್ಕಂಗೆ ಬಲವಂತವಾಗಿ ಬೇಡ ಅಂತಂದ್ರೂ ಇಂಜೆಕ್ಷನ್ನ ಕೊಡ್ತಾಳೆ. ಇಂಜೆಕ್ಷನ್ನ ಕೊಟ್ಟಮೇಲೆ ಅವರ ಅವ್ರ ಅಕ್ಕಂಗೆ ಹಾಗೆ ಜ್ಞಾನ ತಪ್ಪಿ ಅವಳ ಮೇಲೆ ಹಾಗೆ ಬಿದ್ದೋಗ್ತಾಳೆ. ಆವಾಗ ಅವಳು ನಿನಗೆ ಹಿಂಗೆ ಜ್ಞಾನ ತಪ್ಪಲಿ, ನೀವು ಹುಷಾರಾಗಲಿ ಅಂತಲೇ ಕೊಡ್ತಾ ಇರೋದು ಅಂತೇಳಿ ಸಮಾಧಾನ ಮಾಡಿ ಅವಳನ್ನ ಕೆನ್ನೆ ಸಾರಿ ಅವಳಿಗೆ ಹಂಗೆ ತಳ್ಳಿಬಿಡ್ತಾಳೆ. ಅವಳನ್ನ ತಳ್ಳಿದ್ದಕ್ಕೆ ಅವಳು ಹಾಸಿಗೆ ಮೇಲೆ ಹಂಗೆ ಬಿದ್ದೋಗ್ತಾಳೆ. ಯಾಕೆಂದರೆ ಇಂಜೆಕ್ಷನ್ ಕೊಟ್ಟಿರೋ ಪವರ್ಗೆ ಅವಳು ಜ್ಞಾನ ತಪ್ಪಿ ಅನ್ಕಾನ್ಷಿಯಸ್ ಆಗಿಬಿಡ್ತಾಳೆ. ಅಲ್ಲಿಂದ ರೂಮಿಂದ ಆಚೆ ಓಡೋಕ್ಕೆ ಅಂತ ಕನಕಾಂಬರಿ ಬರ್ತಾಳೆ. ಅಲ್ಲಿ ಅದೇ ಅದೇ ಟೈಮ್ಗೆ Devi ಆಚೆ ಬ Devi ರೂಮಿಂದ ಅವರಮ್ಮ ಆಚೆ ಬರೋದನ್ನು ನೋಡ್ತಾಳೆ. ರೂಮಿಂದ ಆಚೆ ಆಚೆ ಬರೋದನ್ನು ನೋಡಿ ಅವರಮ್ಮಗೆ ಕೇಳ್ತಾಳೆ, ನೀನೇನು ಮಾಡ್ತಿದ್ದೆ ಇಲ್ಲಿ ಅಂತ ಕೇಳಿದಾಗ ನಾನು ಅಕ್ಕನ ರೂಮ್ಗೆ ಹೋಗಿದ್ದೆ ಅಂತ ಹೇಳ್ತಾಳೆ. ನಾನು ನಿಂಗೆ ಹೇಳಿದ್ದೆ ತಾನೇ, ನನ್ನ ಬಿಟ್ಟು ಆ ದೊಡ್ಡಮ್ಮನ ರೂಮ್ಗೆ ಯಾರೂ ಹೋಗಬಾರ್ದು, ನೀನು ಯಾಕೆ ಹೋಗಿದ್ದೆ ನಾನು ಕೇಳ್ದಲೆ ಅಂತ ಅವ್ರು ಅವ್ನ ಅವ್ನ ಮಗಳು ಅವ್ರ ಅಮ್ಮಂಗೆ ಬೈತಾಳೆ. ಅದಕ್ಕೆ ಅವರಮ್ಮ, ಏನೇ ನೀನು ಹಿಂಗೆ ಆಡ್ತಿದ್ದೆ, ನಾನೇನು ನಾನು ಹೋಗಿದ್ದು ನಮ್ಮಕ್ಕ ನೋಡೋಕ್ಕೆ, ನಿನ್ನ ಪರ್ಮಿಷನ್ ಯಾಕೆ ತೊಗೊಂಡು ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಕನಕಾಂಬರಿ ಹೊರಟ್ಬಿಡ್ತಾಳೆ. ಆದರೆ ಆ ದೇವಿಗೆ ನಮ್ಮಮ್ಮ ಏನೋ ಮಾಡಿದ್ರು ಅನ್ನೋ ಒಂದು ಅನುಮಾನ ಇದ್ದೇ ಇರುತ್ತೆ. ಇಲ್ಲಿ Jeeva ಅವ್ನ ರೂಮಲ್ಲಿ ಒಂದು ಒಂದು ಪೆಟ್ಟಿಗೆನಲ್ಲಿ ಒಂದು ಬಾಕ್ಸ್ ಇಟ್ಟಿರ್ತಾನೆ. ಆ ಬಾಕ್ಸ್ ಆ ಬಾಕ್ಸ್ನ ಕೆಂಪು ಬಟ್ಟೆಯಲ್ಲಿ ಕೆಂಪು ಕಟ್ ಬಟ್ಟೆನ ಕಟ್ಟಿಟ್ಟಿರ್ತಾನೆ. ಅದರಲ್ಲಿ ಅದು ಅದನ್ನು ಎತ್ಕೊಂಡು ಅಮ್ಮ ಅಮ್ಮ ಅಂತ ಹೇಳಿ ಅದನ್ನು ಅಮ್ಮ ಅಂತ ಕರಿತಿರ್ತಾನೆ. ಅದನ್ನೇ ಯಾಕೆ ಅಮ್ಮ ಅಂತ ಕರಿತಿರ್ತಾನೆ, ಅದರಲ್ಲಿ ಏನಿದೆ ಅನ್ನೋ ಸತ್ಯ ಇನ್ನೂ ಗೊತ್ತು ಗೊತ್ತಾಗಿಲ್ಲ. ಆದರೆ ಅದನ್ನು ಇಟ್ಕೊಂಡು ಅಳ್ತಾ, ನೀನು ನಿನ್ನಿಂದ ನಾನು ನಾನು ನಿನಗೆ ತುಂಬ ಬೇಜಾರು ಮಾಡಿಬಿಟ್ಟಿದ್ದೀನಿ, ತುಂಬ ನೋವು ಮಾಡಿಬಿಟ್ಟಿದ್ದೀನಿ, ನನ್ನ ಕ್ಷಮಿಸ್ಬಿಡಮ್ಮ ಅಂತೇಳಿ ಅದನ್ನು ತಬ್ಕೊಂಡು ಅಳ್ತಾ ಇರ್ತಾನೆ. ಅದನ್ನು ತಗೊಂಡು ಅಳ್ಬೇಕಾದ್ರೆ ಅದನ್ನು ಇಟ್ಕೊಂಡಿರ್ಬೇಕಾದ್ರೆ Rachana ಬಾಗಿಲಲ್ಲಿ ನಿಂತ್ಕೊಂಡು ಅದು ಅದನ್ನು ನೋಡ್ತಾಳೆ. ಅದನ್ನು ನೋಡಾದ್ಮೇಲೆ ಅದನ್ನು Jeeva ವಾಪಸ್ ಪುನಃ ಪೆಟ್ಟಿಗೆಗಿಟ್ಟು ಆ ಪೆಟ್ಟಿಗೆನ ಅವ್ನ ವಾರ್ಡ್ರೋಬ್ನಲ್ಲಿಟ್ಟು ಬಾಗಿಲು ಹಾಕೊಂಡು ಅಲ್ಲಿಂದ ರೂಮಿಂದ ಆಚೆ ಬರ್ತಾನೆ. ಅದನ್ನು Rachana ಸೈಡಲ್ಲಿ ನಿಂತ್ಕೊಂಡು ನೋಡ್ತಿರ್ತಾಳಲ್ಲ, ರಚನಾದಲ್ಲಿ ಏನಿದೆ ಅಂತ ನೋಡುವಂಥ ಕುತೂಹಲ ಅವಳಿಗೆ. ಅದರಲ್ಲಿ ಏನಾದ್ರು ಸಿಗುತ್ತಾ, ಜೀವಂಗೆ ಅದರಿಂದ ಏನಾದ್ರು ಉಪಯೋಗ ಆಗುತ್ತಾ ಅಂತ ಹೋಗಿ ಅನ್ನ ಅದನ್ನು ನೋಡೋಕ್ಕೆ ಅಂತ ಹೋಗಿ ಅದನ್ನು ಓಪನ್ ಮಾಡ್ತಾಳೆ. ಅದನ್ನು ಓಪನ್ ಮಾಡಿ ಪೆಟ್ಟಿಗೆಯಲ್ಲಿರುವಂಥ ವಸ್ತುನ ತೊಗೋತಾಳೆ. ಅಂಥದ್ದು ಇದರಲ್ಲಿ ರಹಸ್ಯ ಏನಿದೆ, ಅಂಥದ್ದು ಏನಕ್ಕೆ ಹಿಂಗೆ ಇಟ್ಟಿದ್ದಾರೆ ಅಂತ ಹೇಳಿ ಅದರಲ್ಲಿ ಏನಿದೆ ಅಂತ ನೋಡೇ ಬಿಡೋಣ ಅಂತ ಹೇಳಿ ಓಪನ್ ಮಾಡೋದಕ್ಕೆ ಹೋಗ್ತಾಳೆ. ಓಪನ್ ಮಾಡೋ ಅಷ್ಟರಲ್ಲಿ ಅಲ್ಲಿಗೆ Bala ಬರ್ತಾನೆ. Bala ಬಂದು ಅದನ್ನು ಇಸ್ಕೊಂಡು, ನೀವು ಇದನ್ನು ಓಪನ್ ಮಾಡಬೇಡಿ, ಇದನ್ನು ಓಪನ್ ಮಾಡೋದು ಸರಿಯಲ್ಲ ಅಂತ ಹೇಳಿ Bala ಅದನ್ನು ವಾಪಸ್ ತೆಗೆದಿಟ್ಬಿಟ್ಟು ಅಲ್ಲಿಂದ ರೂಮಿಂದ ಆಚೆ ಬರ್ತಾನೆ. ರಚನಾನು ಸೈಲೆಂಟಾಗಿ ಅಲ್ಲಿಂದ ಆಚೆ ಬರ್ತಾಳೆ. ಹಾಲಿಗೆ ಬಂದಾಗ Rachana ಕೇಳ್ತಾಳೆ, ಯಾಕೆ Bala ಹಿಂಗೆ ಮಾಡಿದೆ, ನಾನು ಅದನ್ನು ನೋಡೋದ್ರಿಂದ ಏನು ಸಮಸ್ಯೆ ಅಂತ ಕೇಳ್ತಾಳೆ. ಅದಕ್ಕೆ Bala, ಅದನ್ನು ನೀವು ನೋಡಬಾರ್ದು, ಅದು ಅದು ಜೀವನ ವಸ್ತು, ನೀವು ಕದ್ದು ಮುಚ್ಚಿ ನೋಡೋಂಥದ್ದು ತಪ್ಪಲ್ವ Rachana ಅಂತ ಕೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ನಾನು ಅವ್ರ ಹೆಂಡ್ತಿ, ನನಗೆ ಅವ್ರ ಬಗ್ಗೆ ತಿಳ್ಕೊಳ್ಳೋ ಎಲ್ಲ ಸಂಪೂರ್ಣ ಅಧಿಕಾರ ನನಗಿದೆ, ನೀವ್ಯಾಕೆ ಅದನ್ನು ತಡೀತಾ ಇದ್ದೀರಾ ಅಂತ Bala ಅಂತ ಕೇಳ್ತಾಳೆ. ಅದಕ್ಕೆ Bala ಹೇಳ್ತಾನೆ, ಕೆಲವೊಂದು ವಿಷಯನ ನೀವಾಗ ನೀವೇ ಕೆದಕಕ್ಕೆ ಹೋಗಿ ನಿಮ್ಮಿಬ್ಬರ ಮಧ್ಯೆ ಇರೋಂಥ ಸಂಬಂಧ ಹಾಳಾದರೆ ಕಷ್ಟ ಆಗತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪಾಡು ನೀವು ಇದ್ಬಿಡಿ, ಎಲ್ಲದಕ್ಕೂ ಅದೇ ಸಮಯನ ಉತ್ತರ ಕೊಡುತ್ತೆ ಅಂತ Bala ಹೇಳ್ತಾನೆ. ಇಲ್ಲಿ jagadish ಚಂದ್ರ ತಮ್ಮ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅವನ ಹೆಂಡತಿ ಅಲ್ಲಿಗೆ ಬರ್ತಾಳೆ. ಅಲ್ಲಿ ಹೆಂಡತಿ ಬಂದು ಏನೇ ಅಂತ ಕೇಳಿದಾಗ ಅವನು ಹೆಂಡತಿ ಹೇಳ್ತಾಳೆ, ಇಲ್ಲಿ ಕೈ ಒಬ್ಬ ಕಾಳೊಬ್ಬ ಕೆಲಸ ಆಳುಗಳಿದ್ದಾರೆ, ಆದರೆ ಯಾರೂ ನನ್ನ ಅಮ್ಮನವರೇ ಅಂತ ಕರೆಯಲ್ಲ, ಬರೀ ನನ್ನ ಕೆಲಸದವ್ರು ಅಂತಲೂ ನೋಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಏನೇ ನೀನು ಹಿಂಗೆ ಮಾತಾಡಿದೆ, ಒಬ್ಬರು ಕಾಲಕ್ಕೊಬ್ಬರು ಕೈ ಒಬ್ಬರು ಕಾ ಕೆಲಸದವ್ರು ಇದ್ದಾರೆ ಅಂತಂದರೆ ನೀನು ಖುಷಿ ಪಡಬೇಕಲ್ವ ಅಂತ ಹೇಳಿದ್ದಕ್ಕೆ, ಹೌದು ಅವರೆಲ್ಲ ನನ್ನೇನು ಅಮ್ಮನವ್ರು ಅಂತ ಕರೀತಾರೆ, ಯಜಮಾನಿ ಅಂತ ಕರೀತಾರೆ ಅಂತ ಕೇಳ್ತಾಳೆ. ಅದಕ್ಕೆ ಅವಳು ಹೇಳ್ತಾಳೆ, ನೀವು ಸರಿಯಾದ ಟೈಮ್ ಮಾಡಿದಿದ್ರೆ ಎಲ್ಲ ಸರಿ ಇರ್ತಿತ್ತು, ಇವಾಗ ಲಾಯರ್ ಬರ್ತಾರಲ್ಲ, ಆಸ್ತಿನೆಲ್ಲ ಯಾರಿಗೆ ಬರೆದಿದ್ದಾರೆ, ಎಷ್ಟು ಬರೆದಿದ್ದಾರೆ, ನಿಮ್ಗೆ ಎಷ್ಟು ಬರುತ್ತೆ ಅಂತ ನಾನು ನೋಡ್ತೀನಿ, ನಿಮ್ಮಣ್ಣ ಹೇಳ್ದಂಗೆ ಇಲ್ದಂಗೆಲ್ಲ ಕೆಲಸ ಮಾಡಿದಾರಲ್ಲ, ಕೆಲಸದ ಆಳ್ ಥರ ಕೆಲಸ ಮಾಡಿದ್ದಾರೆ ಹೊರತು ಓನರ್ ಅಂತ ಯಾವತ್ತೂ ಅನ್ಸ್ಕೊಂಡಿಲ್ಲಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಅವನು ಅಣ್ಣ ನೀನು ನೀನಿದ್ದರೆ ಚೆನ್ನಾಗಿರ್ತಿತ್ತು ನೋಡು, ಇವರೆಲ್ಲ ಹೆಂಗೆ ಆಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ಪಾಪ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾನೆ. ಇಲ್ಲಿ Krishna, Bala ಮತ್ತು Jeeva, Rachana ಎಲ್ಲರೂ ಕೂತ್ಕೊಂಡಿರ್ತಾರೆ ಮೌನವಾಗಿ. ಅದೇ ಟೈಮ್ಗೆ ಕೃಷ್ಣನ ಫ್ರೆಂಡ್ ಬರ್ತಾನೆ. ಫ್ರೆಂಡ್ ಬಂದು ಎಲ್ಲರೂ ಹೇಗಿದ್ದಾರೆ ಅಂತ ಕೇಳ್ದಲ್ಲೇ ಬಂದು ಒಂದೇ ಸಮ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಕೃಷ್ಣನ ಹತ್ರ ಹೋಗಿ, Krishna ನಾನು ನಿನಗೆ ಅಂತ ಬೆಲೂನ್ ತಂದೀನಿ ತಗೋ ಅಂತ ಹೇಳ್ತಾನೆ. ಅದಕ್ಕೆ Krishna ತಗೊಳ್ಳೋದಿಲ್ಲ. ಆವಾಗ Bala ಹೇಳ್ತಾನೆ, ಕೃಷ್ಣನಿಗೋಸ್ಕರ ಬ ಬೆಲೂನ್ ತಂದಿದ್ಯಾ ಅಂತ ಹೇಳಿದಾಗ ಇವನು Bala, ಹೇ Bala, ನಾನು ನಿನ್ನ ಹತ್ರ ಮಾತಾಡ್ತಾಯಿಲ್ಲ, Krishna ಹತ್ರ ಮಾತಾಡ್ತಾ ಇರೋದಂತ ಏಕವಚನದಲ್ಲಿ ಮಾತಾಡ್ತಾನೆ. ಏನೋ ಇತ್ತೀಚೆಗೆ ನನ್ನ ಬರ್ತಾ ಬರ್ತಾ Bala ಅಂತ ಹೆಸರಿಟ್ಟು ಕರೆ ಮಾಡಿ ಶುರು ಮಾಡಿದ್ಯಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನ ಫ್ರೆಂಡ್ ಹೋಗಿ ಆ ಬೆಲೂನ ಕೃಷ್ಣನಿಗೆ ಅಂತ ಕೊಡ್ತಾನೆ. ಅದು ಬೆಲೂನ್ ಒಡೆದೋಗುತ್ತೆ. ಒಡೆದೋದಾಗ Krishna ಅಳೋದಕ್ಕೆ ಶುರು ಮಾಡ್ತಾಳೆ, ನನ್ನ ಬೆಲೂನ್ ಒಡೆದೋಯ್ತು, ನಂಗೆ ಬೆಲೂನ್ ಬೇಕು ಅಂತ ಹಠ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ Bala ಏನು ಮಾಡ್ತಾನೆ, ಅವನ ಫ್ರೆಂಡನ್ನ ಕರ್ಕೊಂಡು ಕರೆದು ಏನಂತ ಕರೆದೆ ಅಂತ ಹೇಳಿದಾಗ ಬಾಲಮಾಮ ಅಂತ ಹೇಳ್ತಾನೆ. ಹಾಂ ಹಂಗೆ ಬಾ ದಾರಿಗೆ, ಇನ್ಮೇಲೆ ಮರ್ಯಾದೆ ಕೊಟ್ಟು ಕರಿಬೇಕು ಅಂತ ಹೇಳ್ತಾನೆ. ಹಾಗೆ ಇವಾಗ ನೀನು ಅಳಿಸಿದ್ಯಾ ಕೃಷ್ಣನ, ಅವಳನ್ನ ನಗ್ಸೋ ಜವಾಬ್ದಾರಿ ನಿಂದೆ, ಹೋಗೋಳನ್ನ ನಗ್ಸು ಅಂತ ಹೇಳ್ತಾನೆ. ಆಗ ಅವ್ನ ಫ್ರೆಂಡ್ ಹೋಗಿ ಬೆಲೂನ್ನ ನಾಟಕ ರೂಪದಲ್ಲಿ ಬೆಲೂನ್ನ ಊದಿ ಅದನ್ನು ಗಂಟು ಕಟ್ಟಿ, ಅಯ್ಯೋ ಗಾಳಿ ಹಾರೋಯ್ತು, ಅಯ್ಯೋ ಗಾಳಿಗೆ ಇಲ್ಲಿ ಹಾರೋಯ್ತು, ಅಯ್ಯೋ ಗಾಳಿ ಅಲ್ಲಿ ಅಲ್ಲಿ ಹಾರೋಯ್ತು ಅಂತ ಇಟ್ಕೊಂಡು ಅದನ್ನು ಆಟ ಆಡ್ತಾ ಇರ್ತಾನೆ. ಅದನ್ನ ಆಟ ಆಡ್ಬೇಕಾದ್ರೆ ಎಲ್ಲರೂ ಅವನ್ನ ಆಟ ಆಡ್ತಾ ಇರೋದನ್ನು ನೋಡಿ ನಗೋಕ್ಕೆ ಶುರು ಮಾಡ್ತಾರೆ. ಆದರೆ ಜೀವನ್ ನಗೋದಕ್ಕೆ ನಗೋದಿಲ್ಲ, ಹಾಗೆ ಮೌನವಾಗಿ ಕೂತಿರ್ತಾನೆ. ಅವನ ಆಟ ಆಡೋದನ್ನೆಲ್ಲ ನೋಡಿ ಬಾಲನು Bala ಜೋರಾಗಿ ನಗೋಕ್ಕೆ ಶುರು ಮಾಡ್ತಾನೆ. ಸೊ ಇರುವಂಥ ಸಂದರ್ಭನ ಸರಿ ಮಾಡೋದಕ್ಕೆ ಅಂತ ಅವರೆಲ್ಲ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಅದು ಜೀವಂಗೆ ಹಾಗೆ ಮೌನವಾಗಿ ಇರ್ತಾನೆ. ಜೀವನ ಮೇಲೆ ಅವನ ಫ್ರೆಂಡ್ ಬೀಳೋಕ್ಕೆ ಅಂತ ಬಂದಾಗ ಅವನ್ನ ಇಟ್ಕೊಂಡು, ನಿನಗೆ Krishna ಅಂದರೆ ಅಷ್ಟೊಂದು ಇಷ್ಟನಾ ಅಂತ ಹೇಳಿದಾಗ, ಹೌದು ಅವಳು ನನ್ನ ಫ್ರೆಂಡ್ ಅಂತ ಹೇಳ್ತಾನೆ. ಅದಕ್ಕೆ ಅವನು Jeeva ಹೇಳ್ತಾನೆ, ನಿಮ್ಗೆ ಹೇಳ್ತಾನೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ Jeeva ಅಲ್ಲಿಂದ ಆಚೆ ಬರ್ತಾನೆ.
ಇಲ್ಲಿ Devi ಅವರ ಅಮ್ಮಂಗೆ ಹೇಳ್ತಾಳೆ, ಅಮ್ಮ ನೀನು ಹೋಗಿದ್ದು ತಪ್ಪು, ದೊಡ್ಡಮ್ಮನ ರೂಮ್ ನೀನು ಹೋಗಬೇಡ ಅಂತ ಹೇಳಿದ್ರೆ ಯಾಕೆ ಹೋದೆ ನೀನು ಅಂತ ಹೇಳ್ತಾಳೆ. ಅದಕ್ಕೆ ನಿನಗೇನಕ್ಕೆ ಅದೆಲ್ಲ ಅದೆಲ್ಲ ನಾನು ನನ್ನ ನೀನು ಕೇಳಬೇಡ, ನಾನು ಇಲ್ಲಿವರೆಗೂ ಮಾಡದೇ ಇರೋದು ಏನು ನಾನು ಮಾಡ್ತೀನಿ, ಏನು ಮಾಡ್ತೀಯ, ನಾನು ಇಂಜೆಕ್ಷನ್ ಕೊಟ್ಟಿದ್ದೀನಿ ಏನು ಇವಾಗ ಅಂತ ಕೇಳ್ತಾಳೆ. ಅದಕ್ಕೆ Devi ನೀನು ಮಾಡ್ತಿರೋ ತಪ್ಪು ಅಮ್ಮ ಅಂತ ಹೇಳಿದಾಗ ನಾನು ಮಾಡ್ತಿರೋ ತಪ್ಪಲ್ಲ, ಯಾಕೆಂದರೆ ನಮ್ಮ ಅಕ್ಕ ಮಾಡಿದ ತಪ್ಪು, ಅವ್ರ ಯಜಮಾನ್ರು ಮಾಡಿದ ಭಾವ ಮಾಡಿದ ತಪ್ಪು, ಇದನ್ನೆಲ್ಲ ನಾನು ನಾನು ಯಾವತ್ತೂ ಸರಿಸಿಲ್ಲ. ಯಾಕೆಂದರೆ ನನ್ನ ಗಂಡನ ಕಾರ್ಯ ನಾನು ಇದುವರೆಗೂ ಮಾಡಿಲ್ಲ. ಯಾಕೆ ಗೊತ್ತಾ ನಿನಗೆ, ನಿಮ್ಮಪ್ಪನ ಕಾರ್ಯ ಇನ್ನೂ ಮಾಡ್ದಲ್ಲಿರೋ ಕಾರಣ ಒಂದೇ, ಅವ್ರು ಅವ್ರನ್ನೇ ಅಂತ ಅವ್ರನ್ನ ಪಾರ್ಟ್ನರಾಗಿ ತೊಗೋತೀನಿ ಅಂತೇಳಿ ಪಾರ್ಟ್ನರಾಗಿ ತೊಗೊಳ್ಳಿಲ್ಲ, ಅವ್ರ ಅವ್ರ ತಮ್ಮನ ತೊಗೊಂಡ್ರು. ಅದೇ ನನ್ನ ಗಂಡಂಗೆ ಏನು ಸಿಕ್ತು ಇಲ್ಲಿ ಮರ್ಯಾದೆ ಏನೂ ಸಿಗಲಿಲ್ಲ. ಅವ್ರು ಹೇಳ್ದಂಗೆ ಕೆಲಸ ಮಾಡ್ಕೊಂಡಿದ್ದಾಳೆ ಇದ್ದು ಹಾಗೆ ಸತ್ತೋದ್ರು. ಆದರೆ ಅವ್ರಿಗೆ ಅಂತ ಯಾವ ಆಸ್ತಿನೂ ಕೊಡಲಿಲ್ಲ, ಯಾವ ಯಾವ ಸ್ಥಾನನೂ ಕೊಡಲಿಲ್ಲ. ಇಂಥವ್ರಿಗೆ ನಾನು ಯಾಕೆ ಇದು ಮಾಡಬೇಕು? ಅದಕ್ಕೆ ನನ್ನ ಗಂಡನ ಕಾರ್ಯ ನಾನು ಇನ್ನೂ ಮಾಡಿಲ್ಲ. ಇನ್ನು ಗಂಡನ ಗಂಡನ ಕಾರ್ಯ ಮಾಡಿದ್ರೆ ಎಲ್ಲವರು ಇದನ್ನು ನನ್ನ ಅವರ ಸಂಬಂಧ ಕಳೆದೋಗುತ್ತೆ ಅನ್ನೋ ಕಾರಣಕ್ಕೆ ಇನ್ನೂ ಕಾರ್ಯ ಮಾಡ್ದಲೇ ಇದ್ದೀನಿ. ಯಾವತ್ತು ಈ ಆಸ್ತಿ ಬರುತ್ತೋ ಆವತ್ತು ಅವ್ರ ಕಾರ್ಯ ನಾನು ಮಾಡ್ತೀನಿ ಅಂತ ಅವರಮ್ಮ ಹೇಳ್ತಾಳೆ. ಅದಕ್ಕೆ Devi ನೀನು ಅದನ್ನೆಲ್ಲ ಇಟ್ಕೊಂಡಿರೋ ಸರಿಯಲ್ಲ, ಇನ್ನಿದೇ ಲಾಸ್ಟ್ ವಾರ್ನಿಂಗ್ ಅಮ್ಮ ನಿನಗೆ, ಇನ್ನೊಂದು ಸಲ ನೀನು ದೊಡ್ಡಮ್ಮನ ರೂಮ್ಗೆ ಹೋಗ್ಕೂಡ್ದು ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಇವಳೇನು ಹಿಂಗೆ ಇವಳೇನು ನನ್ನ ಮಗಳ ಇಲ್ಲ ಅವ್ರ ಮಗಳ ಅನ್ನೋದೇ ನಂಗೆ ಅರ್ಥ ಆಗ್ತಾಯಿಲ್ಲ, ಇವಳು ಹೇಳೋದಕ್ಕೆ ನಾನು ಯಾಕೆ ಕೇಳಬೇಕು, ಈ ಕನಕಾಂಬರಿ ಕದರ್ ಏನು ಅನ್ನೋದು ನಾನು ತೋರಿಸ್ತೀನಿ, ಇನ್ನು ಮುಂದೆ ಗೊತ್ತಾಗತ್ತೆ ಅಂತ ಅದನ್ನು ಹೇಳ್ತಾಳೆ. ಇಲ್ಲಿ Raana ಗುರಿ ಇಟ್ಕೊಂಡು ಒಂದು ಒಂದು ಟಾರ್ಗೆಟ್ ಗುರಿ ಇಟ್ಕೊಂಡು ನೋಡ್ತಿರ್ತಾನೆ. ಆ ಟಾರ್ಗೆಟಲ್ಲಿ ಅವ್ನ ತಮ್ಮ Kapil ನ ನಿಲ್ಲಿಸಿರ್ತಾನೆ. Kapil ನ ನಿಲ್ಲಿಸಿ ಅವ್ನು ಏಮ್ ಮಾಡಿ ಅದನ್ನು ನಾನು ಅಲ್ಲಿ ಡೈರೆಕ್ಟಾಗಿ ಹೊಡಿತೀನಿ ಅಂತ ಹೇಳಿ ಅದನ್ನು ಕರೆಕ್ಟಾಗಿ ಶೂಟ್ ಮಾಡ್ತಾನೆ. ಆ ಶೂಟ್ ಮಾಡಿದಾಗ ಕರೆಕ್ಟಾಗಿ ಟಾರ್ಗೆಟ್ ಪಾಯಿಂಟಿಗೆ ಬೀಳುತ್ತೆ. ಆ ಟಾರ್ಗೆಟ್ ಪಾಯಿಂಟಿಗೆ ಬಿದ್ದಾಗ Raana ಖುಷಿಯಾಗುತ್ತೆ, ನನ್ನ ಗುರಿ ಕರೆಕ್ಟಾಗೇ ಇದೆ, ನನ್ನ ಗುರಿ ಎಲ್ಲೋಗಿ ಬೀಳಬೇಕಿತ್ತು ಅಲ್ಲಿ ಬಿದ್ದಿದೆ ಅಂತ ಹೇಳ್ತಾನೆ. ಆಗ Kapil ನ ಕೇಳ್ತಾನೆ, ಎಲ್ಲ Kapil ನಾನು ಎಷ್ಟು ಅಕ್ಯುರೇಟಾಗಿ ಹೊಡಿತೀನಿ ಅಂತ ನಿಂಗೆ ಹೆಂಗೆ ಗೊತ್ತು ಅಂತ ಹೇಳ್ದಂಗೆ, ಎಷ್ಟು ನೀನು ನಿಮ್ಮ ಅಣ್ಣ ನಮ್ಮ ಅಣ್ಣ ನೀನು, ನೀನು ನನಗೇನು ಮಾಡಲ್ಲ ನನಗೆ ಗೊತ್ತು ಅಂತ ಹೇಳ್ತಾನೆ. ಅದಕ್ಕೆ Raana, ನೀನು ಎಷ್ಟು ಪ್ರೀತಿ ನನ್ನ ಮೇಲೆ, ನೀನು ಯಾಕೆ ನನ್ನ ಇಷ್ಟೊಂದು ತಲೆ ಮೇಲೆ ಇಟ್ಕೊಂಡು ಬರೆಸ್ತೀಯ ಅಂತ ಕೇಳ್ತಾನೆ. ಅದಕ್ಕೆ ಹೇಳ್ತಾನೆ Kapil, ನೀನು ಎಷ್ಟೇ ಆದರೂ ನನ್ನ ಅಣ್ಣ ಅಂತಲೇ ಹೇಳ್ತಾನೆ. ಇದೇ ಥರ ನನಗೂ ಅಣ್ಣ ಇದ್ದ, ಅವ್ನು ಸರಿಯಾಗಿದ್ದಿದ್ರೆ ನಾನು ಯಾಕೆ ಹಿಂಗೆ ಆಗ್ತಾಯಿದೆ ಅಂತ Raana ಹೇಳ್ತಾನೆ. ನಂಗೆ ಅದೆಲ್ಲ ಗೊತ್ತಿಲ್ಲ, ಅವ್ನಿಗೊಂದು ಗತಿ ಕಾಣಿಸ್ಬೇಕು ಅಂತ Raana Kapil ಹೇಳ್ತಾನೆ. Kapil ಅಲ್ಲಿಂದ ಹೊರಡ್ತಾನೆ. ಇಲ್ಲಿ Jeeva ಮನೆಯಿಂದ ಆಚೆ ಬರ್ತಾನೆ. ಅವಾಗ Rachana Jeeva Jeeva ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ನಿಮ್ಮನ್ನು ನಾನು ಬೇರೆ ಥರ ಹೆಸರು ಏನಾದ್ರು ಕರಿಬೇಕಲ್ಲ, Jeeva ಅಂತ ಕರೀಲ್ಲ, ಇಲ್ಲ Sanjeva ಅಂತ ಕರೀಲ್ಲ, ಇಲ್ಲ ರಾಘವ ಅಂತ ಕರೀಲ್ಲ, ಇಲ್ಲ ಸಂಜೀವ್ ರಾಘವ ಅಂತ ಕರೀಲ್ಲ ಅಂತ Rachana ಅವನ್ನ ಕೇಳ್ತಿರ್ತಾಳೆ. ಅದಕ್ಕೆ Jeeva ಹೇಳ್ತಾನೆ, ನಾನು ಯಾವತ್ತಿದ್ದು Jeeva ಆಗೇ ಇದ್ದೆ, ಇಷ್ಟು ದಿನ ನಿಮಗೆ ನಾನು Jeeva ಆಗಿದ್ದವನು, ಇನ್ನು ಮುಂದಕ್ಕೂ ನಾನು Jeeva ಆಗೇ ಇರ್ತೀನಿ, ನನ್ನ Jeeva ಅಂತಲೇ ಕರೀರಿ ಅಂತ Jeeva ಹೇಳ್ತಾನೆ. ಅದಕ್ಕೆ Rachana ಸರಿ ಆಯಿತು ಬಿಡಿ, ನಾನು Jeeva ಅಂತಲೇ ಕರಿತೀನಿ ಅಂತೇಳಿ ನಾನು ಸರಿ ಆಯಿತು, ನಾನು ನನಗೆ ಫುಡ್ ಟ್ರಕ್ಕಿಗೆ ಬೇಕಾದ್ರೆ ಸಾಮಾನು ತೊಗೊಂಬರ್ತೀನಿ ಅಂತ Jeeva ಗೇಟ್ನ ತೆಗೆದು ಮನೆಯಿಂದ ಹೊರಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ Rachana ಬೇಜಾರಾಗಿ ನಿಂತಿರ್ತಾಳೆ, ಇವ್ರಿಗೆ ಏನು ಮಾಡೋದು, ಇವ್ರು ಸರಿ ಹೋಗೋಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆವಾಗ Krishna ಮತ್ತು ಅವ್ನ ಫ್ರೆಂಡ್ ಇಬ್ಬರು ಬಂದು ಯಾಕೆ ಹಿಂಗಿದ್ದೀರಾ ಅಂತ ಅಂದಾಗ, ನಾನು ರ ಜೀವನ ಹೆಂಗಾರು ಮಾಡಿ ಸರಿ ಮಾಡಬೇಕು ಅಂತ ಜ Rachana ಹೇಳ್ತಾಳೆ. ಅದಕ್ಕೆ ಅವರಿಬ್ಬರು ಸರಿ ಆಯಿತು, ಅದಕ್ಕೆ ಏನಾದ್ರು ಒಂದು ಮಾಡೋಣ, ಬಾಲಮ್ಮನ ಲಾಕ್ ಮಾಡೋಣ ಅಂತ ಹೇಳ್ತಾರೆ. ಜೀವ Rachana ಅದನ್ನು ಯೋಚನೆ ಮಾಡ್ತಾನೆ ಅಂತಿರ್ತಾಳೆ. ಮುಂದಿನ ಭಾಗ ಏನಾಗುತ್ತೆ ನೋಡೋಣ.